ಹೋರಿ ಬೆದರಿಸುವಂತ ಹಬ್ಬದಲ್ಲಿದ್ದೀವಿ ಹಬ್ಬದಲ್ಲಿದ್ದೀವಿ.
ಬುಕಿಂಗ್ ಮಾಡ್ಕೊಂಡು ಐವತ್ತು ಸಾವಿರ ಲಕ್ಷ ಎಲ್ಲ ಸೀನೇ ಇಲ್ಲ.
ನಾವು ಚಾಲೆಂಜ್ ಮಾಡಿ ಹಬ್ಬ ಮಾಡ್ತದೆ.
ಅವರಿಗೆ ಅವ್ರು ನಮ್ಮ ಊರಿಗೆ ಚಾಲೆಂಜ್ ಬಿದ್ದಿದ್ದಾರೆ. ತಿಳ್ಕೊಂಡು ಸಡ್ಡು ಹೊಡ್ಕೊಂಡು ಸಾರಥಿ ಅಂತ ಹೇಳಕ್ ನನಗೆ ಹೆಮ್ಮೆ ಐತಣ.
ಓಡ್ ಬಂದ ತಕ K S R T C bus ಅಲ್ಲಿ ತಮ್ಮ K S R T C bus ಅಲ್ಲಿ ತಮ್ಮ ಅದಕ್ಕಂತ ರನ್ನಿಂಗ್ ಮಿಷನ್ ಸಾರಥಿ.
ಹಾಯ್ ಹಲೋ ನಮಸ್ತೆ, welcome back to the new video guys. Welcome to Kirik Camera YouTube channel. ನಾವು ಇವತ್ತು ಎಲ್ಲಿದ್ದೀವಿ ಅಂತಂದ್ರೆ ನೆಲವಾಗಿಲಿನ ಹೋರಿ ಬೆದರಿಸುವಂತ ಹಬ್ಬದಲ್ಲಿದ್ದೀವಿ. ಸೊ ಇಲ್ಲಿ ನೀವು ನೋಡ್ಬೋದು, ಈ ಅಖಾಡದಲ್ಲಿ ಮುನ್ನೂರಕ್ಕಿಂತ ಹೆಚ್ಚಿಗೆ ಹೋರಿಗಳು ಬಂದಿದ್ದಾವೆ. ಸೊ ಆ ಹೋರಿಗಳು ವಿಶೇಷವಾಗಿ ಬೇರೆ ಬೇರೆ ತರದ ಹೋರಿಗಳನ್ನ ನಾವಿಲ್ಲಿ ನೋಡ್ಬೋದು. ಅವೆಲ್ಲ ಹೋರಿಗಳನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಆ ಒಳ್ಳೊಳ್ಳೆ ಹೋರಿಗಳನ್ನ ಯಾವ್ಯಾವ ಇದು ಇಲ್ಲಿವರೆಗೂ ಇದಾವೋ ಆ ಹೋರಿಗಳನ್ನ ನಾವು ನಿಮಗೆ ಪರಿಚಯನ ಮಾಡಿಸ್ತಾ ಹೋಗ್ತೀವಿ. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ಪೂರ್ತಿಯಾಗಿ ನೋಡ್ತಾ ಹೋಗಿ. ಹಾಗೆ ನಮ್ಮ ಹಿಂದಿನ ವಿಡಿಯೋ ಯಾರು ನೋಡಿಲ್ವೋ ದೇವಣ್ಣ ಅವ್ರ ಬಗ್ಗೆ ಅವರೇ ಇಲ್ಲಿ ಆಂಕರ್ ಮಾಡ್ತಿರೋದು. ಸೊ ಬನ್ನಿ, ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ತಾ ಹೋಗಿ.
ದಕ್ಷಿಣ ಪಾತೇಶ್ವರ.
ಎಷ್ಟು ವರ್ಷದಿಂದ ಹಬ್ಬ ಮಾಡ್ತಿದೆ?
ಐದು ವರ್ಷದಿಂದ ಹಬ್ಬ ಮಾಡ್ತಾ ಇದೀವಿ.
ಐದು ವರ್ಷದಿಂದ ಹಬ್ಬ ಮಾಡ್ತಿದ್ಯಾ? ಇವಾಗ ಸಂಜೆ ನಾಲ್ಕು ಗಂಟೆಗೆ ಹೆಂಗ್ ನೋಡಕ್ ಇಷ್ಟಪಡ್ತೀರಾ ಇದನ್ನ?
ಟಾಪ್ ಒಂದ್ ಚಿತ್ತಲ್ ಪತ್ತಲ್ ಆ ಕಡ.
ಮತ್ತಿಘಟ್ಟದ ನಾನೇ ನಂಬರ್ ಒನ್ ಅಂತ ಅಣ್ಣ ಹೆಸರು.
ಸಂಜೆ ನಾಲ್ಕು ಗಂಟೆ ಐದು ಗಂಟೆ ಅಷ್ಟೊತ್ತಿಗೆ ಹೆಂಗ್ ನೋಡಕ್ ಇಷ್ಟಪಡ್ತೀರಾ ಹೋರಿನ?
ಬೆಂಕಿ ಹುಡುಗರೆಲ್ಲ ಕೇಕ್ ಹೊಡಿತಾರೆ, ಸಾಯಂಕಾಲ ಜನ ಸೇರ್ತತಿ.
ಕಮಲಾಪುರ ದಿಗಿಲು
ಆ ಈ ಏನೇನೆಲ್ಲ ಸಾಧನೆ ಮಾಡುತ್ತೆ
ಎಲ್ಲ ಹೇಳಕ್ಕೆ ಆಗಲ್ಲ, ಅಷ್ಟು ಸಾಧನೆ ಮಾಡೈತೆ.
ಒಂಟಿಗಾಡಿ ಹೊಡಿಯ.
ಎಲ್ಲ ನೋಡ್ಬೇಕಷ್ಟೇ, ಸಾಧನೆಗಳೆಲ್ಲ ಹೇಳಿದ್ರೆ ಗೊತ್ತಾಗಲ್ಲ, ನೋಡಿದ್ರೆ ಅಷ್ಟೇ ಗೊತ್ತಾಗಲ್ಲ.
ಇವಾಗ ಹೇಳಿದ್ರೆ ನಮ್ಮ ವೀಕ್ಷಕರಿಗೆ ಗೊತ್ತಾಗುತ್ತಾ?
ವೀಕ್ಷಕರು ನೋಡ್ತಾ ಇದಾರೆ, ಅವ್ರಿಗೆ ಗೊತ್ತಾಗತ್ತೆ ಎಲ್ಲ. ಹೇಳ್ಬಾರ್ದು ಯಾವ್ದು ಮಾಡಿ ತೋರಿಸ್ಬೇಕು.
ಎಲ್ಲೆಲ್ಲಿ ಬಂಪರ್ ಭಾವನೆ ಗೆದ್ದೈತೆ?
ಒಬ್ಬರು ಎಲ್ಲ ಬುಕ್ಕಿಂಗ್ ಮಾಡ್ಕೊಂಡು ಅಭ್ಯಾಸ ಇಲ್ಲ ನಮಗೆ.
ಪ್ರೀತಿ ಅಭಿಮಾನ ಹಬ್ಬ.
ಪ್ರೀತಿ ಅಭಿಮಾನ ಹಬ್ಬ ಬುಕ್ಕಿಂಗ್ ಮಾಡ್ಕೊಂಡು ಹಬ್ಬ ಮಾಡಿ ಅಣ್ಣ ಮೊದಲನೇ ಹಬ್ಬ ಮುಟ್ಟಿಲ್ಲ, ಇದು ಎರಡನೇ ಹಬ್ಬ.
ಎಲ್ಲಾದ್ರೂ ಹಿಡ್ದಿದಾರ? ಎಲ್ಲೂ ಹಿಡ್ದಿಲ್ಲ. ಇದೇ ಮೊದಲನೇ ಹಬ್ಬನಾ?
ಹೋದ ವರ್ಷ ಮಾಡಿದ್ವಿ, ಈ ವರ್ಷ ಮೊದಲನೇ ಹಬ್ಬ.
ಓಕೆ.
ಪ್ರೈಸ್ ಎಲ್ಲ ಮಾಡೋದೇ ಇಲ್ಲ ನಾವು. ಎಲ್ಲ ಬುಕ್ಕಿಂಗ್ ಮಾಡ್ಕೊಂಡು ಐವತ್ ಸಾವಿರ ಲಕ್ಷ ಅವೆಲ್ಲ ಸೀನೇ ಇಲ್ಲ.
ಶ್ರೀರಾಮ್, ಯಾವೂರು? ಮುದ್ನಳ್ಳಿಯಿಂದನಾ? ಎಷ್ಟು ಹಬ್ಬ ಮಾಡೈತೆ? ಇನ್ನು ಕರಾನಾ? ಇದೇ ಫಸ್ಟ್ ಹಬ್ಬನಾ? ಗೆದ್ದೈತೆ ಎಲ್ಲಾದ್ರೂ? ಪ್ರೈಸಿಗಾಗಿ ಹಬ್ಬ ಮಾಡೋದು? ಹಾ, ಪ್ರೀತಿ ಅಭಿಮಾನ. ಚೆನ್ನಾಗಿ ಹಬ್ಬ ಮಾಡೋದು ಅನ್ಸುತ್ತಾ? ಕೊಬ್ಬರಿ ಒಂದ್ ಸ್ವಲ್ಪ ಜಾಸ್ತಿ ಹಾಕ್ರಿ. ಟ್ರಯಲ್ ಇದು. ಓಕೆ, ಬರೀ ಹೆಸರು ನ್ಯಾಮತಿ ಚಾಕ್ಲೇಟು. ಇದುವರೆಗೂ ಎಲ್ಲೆಲ್ಲ ಹಬ್ಬ ಮಾಡೈತಣ್ಣ? ಓಕೆ, ಹಬ್ಬ ಏನ್ ಹೆಸರು ಅಣ್ಣ?
ಸುಗ್ರೀವ ಅಣ್ಣ, ಸುಗ್ರೀವ ಅಂತ.
ಹಾ, ಸುಗ್ರೀವ. ಯಾವೂರು?
ತಿಮ್ಲಪ್ಪ ಅಣ್ಣ.
ತಿಬ್ಲಾಪುರನಾ? ಓಕೆ, ಎಲ್ಲೆಲ್ಲ ಹಬ್ಬ ಮಾಡೈತೆ?
ಹಾಂ, ಇದೇ ಮೊದಲನೇ ವರ್ಷದ ಹಬ್ಬ, ಮೊದಲನೇ ವರ್ಷದ ಹಬ್ಬ.
ಹಾ, ಇದು ಮೊದಲೇ ವರ್ಷದ ಹಬ್ಬನಾ? ಓಕೆ, ಚೆನ್ನಾಗಿ ಮಾಡ್ಲಿ, ಒಳ್ಳೆ ಹೆಸರು ಮಾಡ್ಲಿ ಅಣ್ಣ.
ಹೋರಿ ಹೆಸರೇನು, ನಿಮ್ಮ ಹೆಸರೇನು, ಯಾವ ಊರಿಂದ ಬಂದಿದೆ, ಅದ್ರ ಸಾಧನೆಗಳೇನು?
ನಮ್ಮ ಹೋರಿ ನಮ್ಮ ಮನೆ ದೇವ್ರ ಹೆಸರು ಬೇಕಂತಾನೆ ನಾವು ಇಟ್ಟಿರೋದು. ಇದು ಮದಗ ಹರಳಿ ಜಿಗಳಿ ಗುಳಿ ಅಂತಂದು ಹೆಸರಿಟ್ಟಿರೋದು ನಾವು.
ಓಕೆ.
ಮದಗ ಹರಳಿಂದ ಬಂದಿದ್ದೆ ನಾವು.
ಹಾಂ, ಫಸ್ಟು ಹೋರಿ ಹಬ್ಬ ಮಾಡಿಸ್ತಾ ಇರೋದು ನಿಮ್ಮ ಕಡೆಯಿಂದನೇ ಅಥವಾ ಬೇರೆ?
ನಮ್ಮ ಕಡೆಯಿಂದನೇ ನಾವೇ ಫಸ್ಟು, ನಾವು ಬೇರೆ ಕಡೆಯಿಂದ ತಂದಿದ್ದು, ನಾವು ಬೇರೆ ಕಡೆಯಿಂದ ತಂದು ನಾವೇ ಬೇಕು ಅಂತ ಹಬ್ಬಕ್ಕಾಗಿ ತಂದು ಹಬ್ಬ ಮಾಡ್ತಾ ಇರೋದು.
ಹಾಂ, ಓಕೆ. ಹಾಂ ಹಾಂ,
ನಮ್ಮ ಕಡೆಯಿಂದನೇ ಹಬ್ಬ ಮಾಡ್ತಾ ಇರೋದು. ಅದೀಗ ಖುಷಿಗಾಗಿ ಹಬ್ಬ ಮಾಡ್ತಾ ಇರೋದು.
ಓಕೆ.
ನಾವು ಚಾಲೆಂಜ್ ಮಾಡಿ ಹಬ್ಬ ಮಾಡ್ತಾ ಇದ್ದೀವಿ ಇವಾಗ.
ಈ ಹಬ್ಬದಲ್ಲಿ ಎಷ್ಟು ರೌಂಡ್ಗಳನ್ನು ಬಿಟ್ರಿ?
ಈ ಹಬ್ಬದಲ್ಲಿ ನಾಲ್ಕು ರೌಂಡ್ ಬಿಟ್ಟೇವಿ ಇವಾಗ.
ನಾಲ್ಕು ರೌಂಡ್ ಬಿಟ್ಟಿದ್ದೀರಾ.
ನಾಲ್ಕು.
ಅಣ್ಣ, ಹೋರಿ ಹೆಸರೇನು ಮತ್ತೆ ನಿಮ್ಮ ಹೆಸರೇನು, ಯಾವ ಊರಿಂದ ತಂದಿದ್ರ ಹೋರಿನ?
ಹೋರಿ ಹೆಸರು, ಇದ್ರ ಹೆಸರು ದೋಸ್ತಿಕ ದರ್ಬಾರ್ ಅಂತ, ಸಾಡ್ಗಳಿಂದ. ಹೆಸರು ಭಂಡಾರದ ಒಡೆಯ ಅಂತ, ಅದು ಸಾಡ್ಗಳಿಂದ
ಸಾಡ್ಗಳಿಂದ ಬಂದಿದೆ. ಎಷ್ಟು ವರ್ಷದ ಹೋರಿ ಇದು?
ಇದು ಹೋರಿ ತಂದು ಮೂರು ವರ್ಷ ಆಯ್ತು, ಅದು ತಂದು ಒಂದು ಐದು ವರ್ಷ ಆಯ್ತು.
ಎಲ್ಲೆಲ್ಲಿ ಹಬ್ಬ ಮಾಡಿದ್ದೀರಾ?
ಇದನ್ನ ಕಪ್ನಳ್ಳಿ, ಸಾಲೂರು, ಹಿಂಡೋಳ್ಳಿ, ತ್ಯಾಗರ್ತಿ.
ಗಳನ್ನ ಗೆದ್ದಿರುವಂತದ್ದು ಏನಾದ್ರು ಇದೆಯಾ?
ಪ್ರೇಸ್ಗಳೆಲ್ಲ ಮಾಡಿದ್ವಿ, ಟ್ರೈ ಮಾಡಿದೀವಿ, ಆದ್ರೆ ಯಾವುದೇ
ಎಲ್ಲೂ ಕೂಡ ಬಂದಿಲ್ಲ. ಅಣ್ಣ, ಈ ಹೋರಿ ಹೆಸರೇನು, ಯಾವ ಊರಿಂದ ಬಂದಿದೆ ಮತ್ತೆ ಎಷ್ಟು ವರ್ಷದಿಂದ ಹಬ್ಬ ಮಾಡ್ತಿದೆ, ಇದರ ಸಾಧನೆಗಳೇನು?
ತ್ಯಾಗರ್ತಿ ಊರು, ಸಾಗರ ತಾಲೂಕು ತ್ಯಾಗರ್ತಿ ಊರ್ದು. ಶಿವನಂದಿ, ತ್ಯಾಗರ್ತಿ ಶಿವನಂದಿ ಅಂತ. ಅದು ತ್ಯಾಗರ್ತಿ ಗಂಗಾ ಪರಮೇಶ್ವರಿ ಅಂತ.
ಓಕೆ.
ಗಂಗಾ ಮತ ಹುಲಿ ಸವಿನೆನಪಾಗಿ ಬಂತು ಅದು.
ಇದು
ಇದು ಹೋದ ವರ್ಷದಿಂದ ಹಬ್ಬ ಮಾಡ್ತೈತಿ, ಇದು ಎರಡು ವರ್ಷದಿಂದ ಹಬ್ಬ ಮಾಡ್ತೈತಿ.
ಓನರ್ನ ಹೆಸರೇನು?
ಹೋರಿ ಓನರ್ ಹೆಸರನ್ನ ಮಣಿಕಂಠ.
ಓಕೆ.
ಹೋರಿ ಹೆಸರು ಎನ್ಕೌಂಟರ್ ಅಂತ ಇಟ್ಟಿದ್ದು.
ಎಷ್ಟು ವರ್ಷದಿಂದ ಹಬ್ಬ ಮಾಡ್ತಿದೆ ಅದು?
ಅಣ್ಣ, ಹೋದ ವರ್ಷ ತಂದಿದ್ದೀವಿ, ಒಂಬತ್ತನೇ ತಿಂಗಳು ಒಂಬತ್ತು ತಿಂಗಳು ಆಯ್ತು ತಗೊಂಬಂದು. ಈಗ ಹತ್ತು ಹಬ್ಬ ಮಾಡಿ ಅಣ್ಣ.
ಗಳನ್ನ ಗೆದ್ದಿರೋದು?
ಪ್ರೈಜ್ ಇಲ್ಲೇ ಕಡೆಂದಳಿ.
ಕಡೆನಂದಳ್ಳಿ. ಎಷ್ಟು ಕೊಟ್ಟಿ, ಏನ್ ಕೊಟ್ಟಿದ್ರು?
ಆರತಿ ಬಟ್ಲ ಕೊಟ್ರಣ್ಣ.
ಅಣ್ಣ, ಹೋರಿ ಹೆಸರೇನು?
ಸಿದ್ಧ ಮತ್ತಿಕೊಟ್ಟಿ ಸಿದ್ಧ.
ನಿಮ್ಮ ಹೆಸರೇನು?
ಬೀರೇಶ್.
ಬೀರೇಶ್. ಬೀರೇ ಹೆಂಗ್ ನಡೀತು ಹಬ್ಬ ಇವತ್ತು?
ಚೆನ್ನಾಗಿ
ಚೆನ್ನಾಗಿ ನಡೀತಾ? ಎಷ್ಟು ರೌಂಡ್ ಮಾಡ್ತೀವಿ ಇವತ್ತಿನ ಹಬ್ಬ?
ಎರಡು ಎರಡು
ಎರಡು ರೌಂಡ್ ಬಿಟ್ಟಿದೆ. ಎರಡು ರೌಂಡ್ ಅಲ್ಲಿ ಹೋರಿ ಪೈಲ್ವಾನ್ರು ಕೈ ಹಾಕಿದ್ರ?
ಇಲ್ಲ ಇಲ್ಲ ಇಲ್ಲ,
ಎಲ್ಲೂ ಕೂಡ ಕೈ ಹಾಕಿಲ್ಲ. ಅಖಾಡದಲ್ಲಿ ಇವತ್ತು ಸಾವಿರಾರು ಜನ ನಿಂತ್ಕೊಂಡಿದ್ರು. ಅಷ್ಟು ಜನರನ್ನು ಕೂಡ ತಡೆದು ಕೊನೆವರೆಗೂ ಬಂದಿದೆ. ಕೊನೆವರೆಗೂ ಬರುವಂತ ಟೈಮಲ್ಲಿ ಅಲ್ಲಿ ಯಾರಿಗಾದ್ರೂ ಅನಾಹುತ ಮಾಡುವಂತದ್ದು ಏನಾದ್ರು ಮಾಡಿದ್ಯಾ?
ಇಲ್ಲ ಇಲ್ಲ ಇಲ್ಲ,
ಅನಾಹುತ ಯಾವ ತರದ್ದು ಆಗಿಲ್ಲ. ಸೊ ಅಷ್ಟು ಮುಗ್ಧವಾದಂತ ಹೋರಿ. ರಾಶಿ ಇದೆಯಾ ಹೋರಿ?
ರಾಶಿ
ತುಂಬಾ ರಾಶಿ ಇದೆ. ಸೊ ಅದು ಅಖಾಡದಲ್ಲಿ ಮಾತ್ರ ರಾಶ ಅಥವಾ ಹೊರಗಡೆನೂ ಕೂಡ ರಾಶ?
ಹೊರಗಡೆನೂ ಅಖಾಡದಲ್ಲಿ ಎರಡು.
ಹೆಸರೇನು, ನಿಮ್ಮ ಹೆಸರೇನು, ಯಾವ ಊರಿಂದ ಬಂದಿದೆ?
ಇದು ನಿಡ್ನೇಗ್ಲು, ನಿಡ್ನೇಗ್ಲು ಹೋರಿ.
ಓಕೆ.
ಶ್ರೀಕನಕ.
ಹಾ,
ನಿಡ್ನೇಗ್ಲಿಂದ
ಶ್ರೀ ಕನಕ ಅಂತ ಇದ್ರ ಹೆಸರು. ಇದು ಎಷ್ಟು ವರ್ಷದಿಂದ ಹಬ್ಬ ಮಾಡ್ತಿದ್ದೆ ಅಣ್ಣ?
ಎರಡು ವರ್ಷ ಆತು.
ಎರಡು ವರ್ಷದಿಂದ. ಎರಡು ವರ್ಷದಿಂದ ಎಷ್ಟು ಅಖಾಡಗಳನ್ನು ದಾಟಿದೆ?
ಈಗ ಒಂದು ನಾಲ್ಕು ಅಖಾಡಗಳಿದೆ.
ನಾಲ್ ಎರಡು ವರ್ಷದಿಂದ ನಾಲ್ಕು ಹಬ್ಬ ಅಷ್ಟೇ ಮಾಡಿರೋದು. ಅಣ್ಣ, ನಿಮ್ಮ ಹೆಸರೇನು, ಹೋರಿ ಹೆಸರೇನು, ಯಾವ ಊರಿಂದ ಈ ಅಖಾಡಕ್ಕೆ ತಂದಿದ್ದೀರಾ?
ನಮ್ಮ ಹೆಸರು ಮನು ಅಂತ. ಹೋರಿ ಹೆಸರು ಬಂದ್ಬಿಟ್ಟು ಕೆ ಎನ್ ಹೊಯ್ಸಳ. ಇದು ಹಳೆ ನಿಟ್ಟಿನಲ್ಲಿ ಹೋರಿ. ಫಸ್ಟಿಗೆ ಎಲ್ಲ ಇದು ಶಿಕಾರಿಪುರ ಆರು ಮಗ ಹಬ್ಬ ಮಾಡೈತಿ, ಬ್ಯಾಡಗಿ ಹೊಯ್ಸಳ ಹಬ್ಬ ಮಾಡಿದೆ. ಈಗ ನಮ್ಮ ಹತ್ರ ಬಂದು ನಾಲ್ಕನೇ ಮನೆಗೆ ಹೋರಿ ಬಂದಿದೆ.
ಇದು ನಾಲ್ಕನೇ ಮನೆಯ ಹೋರಿ.
ನಾಲ್ಕನೇ ಮನೆ ಹೋರಿ.
ಹಾಗಾದ್ರೆ ಎಲ್ಲೂ ಕೂಡ ಈ ಹೋರಿನ ಹಿಡಿದಿಲ್ವಾ ಇದು?
ಇಲ್ಲ, ಒಂದ್ಸಲ ಹಿಡ್ದಾರ, ಒಂದ್ಸಲ ಅದು ಅವರು ಏನೋ ಅವರು ಜಗಳಕ್ಕೋಸ್ಕರ ಹಿಡ್ದಾರ. ನಮ್ಮ ಹತ್ರ ಬಂದಾಗಿಂದ ಎಲ್ಲೂ ಹಿಡ್ದಿಲ್ಲ.
ನಿಮ್ಮ ಹತ್ರ ಬಂದಾಗಿಂದ ಎಷ್ಟು ಹಬ್ಬಗಳನ್ನು ಮಾಡಿದ್ದೀರಾ?
ನಮ್ಮ ಹತ್ರ ಬಂದಿಂದ ಬಂದಾಗಿಂದ ಒಂದು ಏಳು ಹಬ್ಬ ಮಾಡಿದೆ. ಒಂದು ಒಂದು ಬೈಕ್ ತಂದಿದೆ, ಮತ್ತೇನೋ ತಂದಿಲ್ಲ. ಈಗ ನೆಕ್ಸ್ಟ್ ಇಲ್ಲಿ
ಕಬಡ್ಡಿಯ ಕಣ ಕಣ ಹೋರಿಯ ಮುಗುದಣ ನಲ್ವಲ್ ಅಕ್ಕಡ ಚಿತ್ತಲ್ ಪತಲಣ.
ನಮ್ಮ ಹೆಸರು ಮಂಜು ಅಂತಂದು, ಹೋರಿ ಬಸರಳಿಂದ ತಗೊಂಬಂದಿರೋದು.
ಓಕೆ.
ಹೋರಿ ಹೆಸರು ಅಲ್ಲಿ ಅಶ್ವಮೇಧ ಅಂತಂದು ನಾ ತೊಗೊಂಬಂದ್ಬಿಟ್ಟು ಇಲ್ಲಿ ಮಾರಿಗುಡಿ ಅಂತ ಮಾಡಿದ್ದೀನಿ.
ಓಕೆ.
ಹೋರಿ ಮಾತ್ರ ಅಡ್ಡಿಲ್ಲ.
ಹಾಂ, ಈಗ ಈ ಕಂಚದಲ್ಲಿ ಮೀನ್ಸ್ ಈ ಅಖಾಡದಲ್ಲಿ ಯಾರಾದರೂ ಕೈ ಹಾಕೊಂಡು ತಗೊಬಂದ್ರ?
ಇಲ್ಲ, ಆ ಥರ ಏನಿಲ್ಲ,
ಯಾರು ಕೂಡ ಕೈ ಹಾಕಿಲ್ಲ.
ಸೊ ಈ ಇಡೀ ಕಂಚವನ್ನ ದಾಟಿದೆ ಸೊ ಎಷ್ಟು ರೌಂಡನ್ನ ಇಲ್ಲಿ ಬಿಟ್ಟಿರಿ?
ದಾಟಿದೆ. ಮೂರು ರೌಂಡ್.
ಮೂರು ರೌಂಡ್ ಬಿಟ್ಟಿದ್ದೀರಾ. ಓಕೆ, ಸೊ ಮೂರು ರೌಂಡಲ್ಲಿ ಎಲ್ಲೂ ಕೂಡ ಸುಸ್ತಾಗಿಲ್ವಾ?
ಎಲ್ಲಿ ಸುಸ್ತಾಗಿಲ್ಲ.
ಇವಾಗ ತುಂಬ ರಾಶಿ ಇದೆಯಾ ಹೋರಿ?
ಇದು ಅಷ್ಟು ರ್ಯಾಶ್ ಇದೆ ರೀ, ಆ್ಯಕ್ಷನ್ ಇದೆ, ಇತ್ಲಾಗ ಸ್ಪೀಡ್ ಇದೆ, ಎಲ್ಲ ಇದೆ.
ಅಣ್ಣ, ಹೋರಿ ಹೆಸರೇನು, ಎಲ್ಲಿಂದ ಬಂದಿದೆ?
ಮೇದೂರು ಹಿಂದೂ ವಿರಾಟ್ ಅಂತ ಅಣ್ಣ, ಮೇದೂರಿಂದ.
ಮೇದೂರು ಹಿಂದೂ ವಿರಾಟ್. ಓಕೆ, ಇದರ ಓನರ್ ಹೆಸರು?
ಇದರ ಓನರ್ ಅಂತ ಏನಿಲ್ಲ ಅಣ್ಣ, ಗ್ರೂಪ್ ಇದು.
ಇದು ಗ್ರೂಪ್ ಇಂದ ತಂದಿರೋಂತ ಹೋರಿ. ಮೇದೂರಲ್ಲಿ ಒಂದು ಗ್ರೂಪ್ ಮಾಡ್ಕೊಂಡು, ಹುಡುಗರದೇ ಒಂದು ಗ್ರೂಪ್ ಮಾಡ್ಕೊಂಡು ತಂದಿರೋಂತ ಹೋರಿ. ಓಕೆ, ಇದು ಎಷ್ಟು ವರ್ಷ ಆಯ್ತು ಅಣ್ಣ ತಂದು?
ಇದನ್ನ ಈಗ ತಂದವಣ.
ಈಗಂದ್ರೆ ಇದೇ ವರ್ಷ ತಂದಿರೋದು. ಎಲ್ಲಿಂದ ತಂದಿರೋದು?
ಇದನ್ನ ಕಾಗ್ನಲ್ಲಿ ಅಂತ ಐತಣ್ಣ ಊರು, ಆ ಊರಿಂದ ತಗೊಂಬಂದೆ.
ಕಾಗ್ನಲ್ಲಿಂದ ತಂದಿರೋದು. ಓಕೆ, ಈ ವರ್ಷ ಎಷ್ಟು ಹಬ್ಬ ಮಾಡ್ತು?
ಇನ್ನು ಇದು ಮೂರನೇದಣ್ಣ.
ಇದು ಮೂರನೇ ಹಬ್ಬ. ಸೊ ಪ್ರೀವಿಯಸ್ ಎರಡು ಹಬ್ಬ ಎಲ್ಲಿ ಮಾಡಿದ್ರಿ?
ಅಲ್ಲೇ ಅಣ್ಣ, ನಮ್ಮೂರು ಸುತ್ತಮುತ್ತ ಗುಡದಳ್ಳಿ ಅಲ್ಲಿ.
ಓಕೆ, ಹಾ, ಏನಾದರೂ ಪ್ರೈಸ್ ಏನಾದರೂ ತಂದಿದ್ಯಾ?
ಇಲ್ಲ, ಖುಷಿ ಹಬ್ಬ ಮಾಡಿರೋದು ನಾವು ಇಷ್ಟ ದಿನ.
ಓಕೆ, ಖುಷಿ ಹಬ್ಬನೇ ಮಾಡಿದ್ದೀರಾ. ಸೊ ಇವತ್ತು ಆ ಒಂದು ಐನೂರಿಂದ ಸಾವಿರ ಜನ ಪೈಲ್ವಾನರು ಆ ಒಂದು ಅಖಾಡದಲ್ಲಿ ಇದ್ರು. ನೆಲ ಅಷ್ಟು ಜನರಲ್ಲಿ ಇದು ತಡ್ಕೊಂಡು ಬಂತ?
ಹಾಂ ಅಣ್ಣ, ಚೆನ್ನಾಗಿ ಬಂತು.
ಚೆನ್ನಾಗಿ ಬಂತು. ಸೊ ಬೆಳಿಗ್ಗೆ ಬಂದಾಗ ಏನು ಎಕ್ಸ್ಪೆಕ್ಟೇಷನ್ ಇತ್ತು, ಇವಾಗ ಏನು ಎಕ್ಸ್ಪೆಕ್ಟೇಷನ್ ಇದೆ?
ಏನಿಲ್ಲ ಅಣ್ಣ, ನಮಗೇನು ತಂದಿರ್ತಾವಿ, ಚೆನ್ನಾಗಿ ಹಬ್ಬ ಮಾಡಿದ್ರೆ ಅಷ್ಟೇ ಸಾಕು ನಮಗೆ. ಅದು ಪ್ರೈಸ್ ಬೇಡ, ಏನು ಬೇಡ.
ಪ್ರೈಸ್ ಬೇಡ, ಎಂಥದ್ದು ಬೇಡ,
ಬರೀ ಹುಡುಗ್ರು ಖುಷಿ ಸಾಕು ಅಷ್ಟೇ.
ಓಕೆ, ಸೊ ಇವಾಗ ಎಷ್ಟು ಕೊಟ್ಟು ತಂದಿದ್ರಿ ಇದನ್ನ?
ಇದನ್ನ ಐವತ್ತೊಂಬತ್ತು ಕೊಟ್ಟು ತಗೊಂಬಂದೀವಿ ಅಣ್ಣ.
ಐವತ್ತೊಂಬತ್ತು ಕೊಟ್ಟು ಎಷ್ಟು ಜನ ಗ್ರೂಪ್ ಗ್ರೂಪ್ ಅಣ್ಣ ನಿಮ್ಮದು?
ನಾವೊಂದು ಹತ್ತು ಜನ.
ಹತ್ತು ಜನದ ಗ್ರೂಪು. ಸೊ ಮೇದೂರಿನಲ್ಲಿದ್ದಂಥ ಹತ್ತು ಜನ ಹುಡುಗರು, ಬರೀ ಹುಡುಗರು ಹುಡುಗರೇ ಸೇರ್ಕೊಂಡ್ ತಂದಿಂತ ಹೋರಿ.
ಹುಡುಗರು ಹುಡುಗ್ರೆ.
ಓಕೆ, ಸೊ ಇವಾಗ ಈ ಅಖಾಡದಲ್ಲಿ ಯಾರು ಕೂಡ ಕೈ ಹಾಕಿಲ್ಲ?
ಇಲ್ಲ,
ಯಾರು ಕೂಡ ಕೈ ಹಾಕಿಲ್ಲ. ಸೊ ಮುಂದಿನ ಅಖಾಡಗಳಲ್ಲಿ ಕೈ ಹಾಕ್ಬೋದಾ?
ಅಣ್ಣ, ಏನ ಬಸವಣ್ಣ ಏನು ಹೇಳಕ್ಕಲ್ಲ, ಎಷ್ಟು ಲಕ್ಷ ಕೊಟ್ಟು ತಗೊಂಬಂದವ ಬಿಡಲ್ಲ. ಇದನ್ನ ಇದನ್ನ ಇದು
ಹಂಗಾದ್ರೆ ಇವಾಗ ನಿಮ್ಗೆ ಯಾರಾದ್ರೂ ಓಪನ್ ಚಾಲೆಂಜ್ ಹಾಕಿದಾರ ನಿಮ್ಮ ಹೋರಿನ ಹಿಡಿತೀನಿ ಅಂತೇಳಿ?
ಅಂತಾರ ಅದಾರಣ್ಣ, ಅಂತ ಮಿಂಟ್ರಿ ಮಕ್ಕಳು ಭಾಳ ಜನ ಅದಾರ.
ಓಕೆ, ನಿಮ್ಮೂರಲ್ಲೇ ನಿಮ್ಮೂರಲ್ಲಿ ಹಾಕಿದಾರ ಅಥವಾ ಬೇರೆ ಊರಿನಿಂದ ಹಾಕಿದಾರ?
ನಮ್ಮೂರ್ ಸುತ್ತಮುತ್ತನ ಅದಾರ ಮಿಂಟ್ರಿ ಮಕ್ಕಳು.
ಓಕೆ, ಅವರು ಈ ಹೋರಿಯನ್ನ ಹಿಡಿತೀನಿ ಅಂತ ಹೇಳಿದ್ದಾರೆ.
ಹೌದು,
ಹಿಡಿತೀನಿ ಅಂತ ಚಾಲೆಂಜ್ ಹಾಕಿದ್ದಾರೆ,
ಹಿಡಿತೀನಿ ಅಂದಾರ, ಹಿಡಿಸ್ತೀನಿ ಅಂತ ಅಂದಾರ.
ಎಲ್ಲೂ ಕೂಡ ಕೈ ಹಾಕ್ಸ್ಕೊಂಡಿಲ್ಲ.
ಇಲ್ಲ.
ಹೆಂಗ ಅನಿಸ್ತಿದೆ ಹೋರಿ ಬಗ್ಗೆ?
ಏ ಏನಿಲ್ಲ ಅಣ್ಣ, ಎಲ್ಲ ಖುಷಿನ ನಮಗೇನು ಅಂತ ಮನಸ್ತಾಪನ ಏನಿಲ್ಲ.
ಹೆಸರೇನು, ಯಾವೂರಿಂದ ಬಂದಿದೆ ಮತ್ತೆ ಇದರ ಓನರ್ನ ಹೆಸರೇನು?
ಅಣ್ಣ, ಇದು ಮೇದೂರ್ ಹೈ ಸ್ಪೀಡ್ ಡಾಲಿ ಅಂತ ಅಣ್ಣ.
ಓಕೆ,
ಓನರ್ ಬಂದ್ಬಿಟ್ಟು ಗಿರೀಶ್ ಅಣ್ಣ ಅಂತಂದು.
ಓಕೆ, ಸೊ ಅವರೇ ತಗೊಬಂದಿರೋಂತ ಓಕೆ, ಎಷ್ಟು ವರ್ಷ ಆಯ್ತು ಅಣ್ಣ ತಂದು?
ಅವ್ರದ್ದು ಅಣ್ಣ ಊರಿ ಇದು. ಅವರೇ ತಗೊಂಬಂದಿರೋದು ಊರಿ ಅಣ್ಣ. ಸುಮಾರು ಒಂದು ಏಳು ವರ್ಷದಿಂದ ಹಬ್ಬ ಮಾಡೋದು.
ಏಳು ವರ್ಷದಿಂದ ಹಬ್ಬ ಮಾಡ್ತಿದ್ದೆ. ಓಕೆ, ಏಳು ವರ್ಷದಿಂದ ಎಲ್ಲೆಲ್ಲಿ ಹಬ್ಬ ಮಾಡಿದೆ? ತುಂಬಾ ಅಖಾಡಗಳನ್ನು ಮಾಡಿ
ಮಾಡಿದೆ ಅಣ್ಣ. ನಮ್ಮೂರ್ ಸುತ್ತಮುತ್ತ ಎಲ್ಲ ಹಬ್ಬನೂ ಮಾಡೈತಣ್ಣ.
ಎಲ್ಲ
ಪ್ರತಿಯೊಂದು ಹಬ್ಬ ನಮ್ಮೂರ್ ಸುತ್ತಮುತ್ತ ಎಲ್ಲ ಹಬ್ಬನೂ ಮಾಡೈತಣ್ಣ.
ಪ್ರೈಸ್ ಅಂತ ಬಂದಾಗ ಎಷ್ಟು ಪ್ರೈಸ್ಗಳಂತ?
ಪ್ರೈಸ್ ಅಂತ ಅಂದಣ್ಣ, ನಾವು ಇದುವರೆಗೂ ಪ್ರೈಸಿಗೆ ಹಬ್ಬ ಮಾಡಿಲ್ಲ ಅಣ್ಣ. ಊರಿ ಮೇಲೆ ಪ್ರೀತಿ ಅಭಿಮಾನ ಐತಿ, ಅದ್ ಮುಂದೆ ಪ್ರೈಸ್ ಹೊಡಿಲಿ ಬಿಡ್ಲಿ, ಅದು ಸಾಯ ಮಟ್ಟನ ಹಬ್ಬ ಬಿಡ್ತಾವಣ್ಣ. ಅದು ಎಲ್ಲಿ ಮಟ್ಟ ಹಬ್ಬ ಹೋಗುತ್ತೆ ಅಲ್ಲಿ ಮಟ್ಟ.
ಪ್ರತಿ ಒಂದು ಅಖಾಡಗಳಲ್ಲಿ ಕಡಿಮೆ ಹೋರಿಗಳಿದ್ದಾಗ ಆ ಅಖಾಡದಲ್ಲಿ ಎಷ್ಟು ಜಾಸ್ತಿ ರೌಂಡ್ ಹೋಗಿರುವಂತ ಹಬ್ಬ
ಹೋಗೈತಣ್ಣ? ಕಂಡೆ ಬೋಗರ ಹಬ್ಬ ಹೋಗೈತಣ್ಣ.
ಎಷ್ಟು? ಎಷ್ಟು ರೌಂಡ್ ಹೋಗಿದೆ? ಆರು ರೌಂಡ್ ಹೋಗಿದೆ.
ಏಳು ರೌಂಡ್.
ಈ ಕಂಚದಲ್ಲಿ ಎಷ್ಟು ಹಬ್ಬ ಹೋಗಿದೆ?
ಈ ಕಂಚದಲ್ಲಿ ಎರಡು ರೌಂಡ್ ಬಿಟ್ಟೋಣ, ಮತ್ತೆ ಪಾಳ್ಯಾಕ್ ಸಿಗ್ಲಿಲ್ಲ.
ಎರಡು ರೌಂಡ್ ಬಂದಿದೆ. ಓಕೆ, ಈಗ ಹೋರಿ ನಿಮ್ಮ ಹೋರಿಯನ್ನ ಹಿಡಿಬೇಕು ಅಂತೇಳಿ ಏಳು ವರ್ಷದಿಂದನೂ ಕೂಡ ಯಾರು ಕೂಡ ಟ್ರೈ ಮಾಡಿ
ಅದಾರಣ್ಣ. ನಮ್ಮ ಊರಾಗ ಅದಾರೆ, ಪಕ್ಕದ ಊರಾಗ ಅದಾರೆ. ಅವ್ರ ಅಪ್ಪನ ಕೈಯಾಗ ಆಗಿಲ್ಲ, ಅವ್ರ ಕೈಯಾಗಲ್ಲ, ಮುಂದೆ ಅವ್ರ ಮಕ್ಳ ಕೈಯಾಗ ಆಗಲ್ಲ ಈ ಊರಿಗೆ ಬಗ್ಗೆ.
ಇಲ್ಲ ಅಣ್ಣ, ಇದು ಹರಿತೇನೆ ಏನಾರ ಅದಾರ, ಹರಿಸ್ತಾನೆ ಏನಾದಾರ, ಅವ್ರ ಕೈಗೂ ಆಗಿಲ್ಲ ಅಣ್ಣ.
ಯಾರ ಕೈಲೂ ಆಗಿಲ್ಲ.
ಆಗಿಲ್ಲ ಅಣ್ಣ.
ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಎಲ್ಲೆಲ್ಲಿ ಹಬ್ಬಗಳನ್ನ ಮಾಡ್ಬೇಕಂತ
ಮುಂದೆ ಹೇಳ್ತೀನಣ್ಣ, ಅದ್ ನೀನು ಎಲ್ಲಿ ಮಠ ಸಾಯ ಅದ್ ಎಲ್ಲಿ ಮಠ ಹಬ್ಬ ಮಾಡುತ್ತೆ ಅಲ್ಲಿ ಮಠನ ಹಬ್ಬ ಮಾಡ್ತಾರೆ.
ಓಕೆ, ಅಖಾಡದಲ್ಲಿ ತುಂಬಾ ರಾಶಿ ಇದೆಯಾ?
ಅಖಾಡದಾಗ ಅದು ಏನಣ್ಣ, ಬಿಡೋರಿಗೆ ಏನು ಮಾಡಲ್ಲ, ಹೊರಗೆ ಹಿಡ್ಕೊಳೋರಿಗೆ ಏನು ಮಾಡಲ್ಲ. ಅದ್ರದ್ದೊಂದೇ ಏನ್ ಗೊತ್ತಣ್ಣ, ಅಖಾಡದಾಗ ಇರೋರು ಮಾತ್ರ ಟಾರ್ಗೆಟ್ ಅದಕ್ಕೆ. ಅದ್ ಹಿಡಿತೇನೆ ಅಂದ್ರೆ ಟಾರ್ಗೆಟ್ ಅದಕ್ಕೆ.
ಓಕೆ, ಅದಕ್ಕೆ ಯಾರು ತೊಂದರೆ ಕೊಡ್ತಾರೋ ಅವ್ರನ್ನ ಯಾರನ್ನೂ ಕೂಡ ಬಿಡಲ್ಲ.
ಯಾರನ್ನ ಬಿಡಲ್ಲ. ಅಕ್ಷ ಮಾತ್ರ ಅಣ್ಣ, ಮನೆ ಮಾತ್ರ ದೇವ್ರಣ್ಣ, ಆಡ ಹುಡು ಹಿಡ್ಕೊಂಡು ಹೋಗ್ತಾರೆ ಮನೆ ಸಣ್ಣ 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 ಹುಡುಗರು ಬಂದು ಹಿಡ್ಕೊಂತಾರೆ.
ಓಕೆ, ಸಣ್ಣ ಸಣ್ಣ ಹುಡುಗರು ಕೂಡ
ಸಣ್ಣ ಸಣ್ಣ ಹುಡುಗರು ಬಂದು ಹಿಡ್ಕೊಂತಾರಣ್ಣ. ಅಣ್ಣ, ನಮ್ಮ ಊರಾಗ ಫಸ್ಟ್ ಹಬ್ಬ ಮಾಡೋದು ಇದ ಊರಣ್ಣ. ಇದ್ರ ಎಷ್ಟು ಭಾಳ ಊರಿ ಬಂದವು, ನೀನು ಇದ್ರಕ್ಕಿಂತ ಬಂದ್ ಬಂದ ಬರ್ತಾವಣ್ಣ. ಆದ್ರ ನಮ್ಮ ಊರಾಗ ಸ್ಟಾರ್ಟಿಂಗ್ ಹಬ್ಬ ಅಂತ ಕ್ರೇಜ್ ಆಗಿದ್ದ ಈ ಊರಿನ.
ಓಕೆ, ನಿಮ್ಮೂರಲ್ಲಿ ಫಸ್ಟ್ ಹಬ್ಬ ಮಾಡಕ್ ಹೋರಿ ತಂದಿದ್ದೆ ಇದು.
ಇದಣ್ಣ, ಈ ಹಬ್ಬ ಅನ್ನೋ ನಮ್ಮ ಊರಾಗ ಎಲ್ಲ ಕ್ರೇಜ್ ಇದ್ದು ಹುಟ್ಟಿದ್ದೆ ಈ ಊರಿಂದ.
ದೊಡ್ಡ ಹೋರಿಗಳ ಹೆಸರುಗಳನ್ನ ಹೇಳ್ಕೊಂಡು ಓಡಾಡ್ತಿದ್ದಾರೆ. ಅವ್ರ ತರನೇ ದೊಡ್ಡ ಹೋರಿಗಳಾಗಿ ಇದು ಬೆಳಿಲಿ. ಆ ಗಿರೀಶಣ್ಣ ಅವರಲ್ವಾ, ಅವರಿಗೂ ಒಂದು ಒಳ್ಳೆ ಹೆಸರು ಬರ್ಲಿ ಅಂತ ಹೇಳಿ.
ಮನುಷ್ಯ ಅಣ್ಣ ಸರಳತೆ ಸಾಹುಕಾರ, ಎಲ್ಲಿ ಹೆಸರು ಎಲ್ಲಿ ಯಾರಿಗೂ ಬಿಟ್ಕೊಡಲ್ಲ, ನಗು ಮುಖದ ಸಾಹುಕಾರ.
ಹಂಗಿರ್ಬೇಕು ಅಣ್ಣ, ಹಂಗಿದ್ದು
ಯಾರು ಏನೇ ಮಾಡ್ಲಣ್ಣ ಎಲ್ರನ್ನು ನಕ್ಕಂತಾನೆ ಗೆಲ್ತಾನೆ, ಪ್ರೀತಿಯಿಂದಾನೆ ಇರ್ತಾನೆ.
Thank you ಅಣ್ಣ, ಹಿಂಗೆ ಇರಿ ಯಾವಾಗ್ಲೂ ಕೂಡ. ಯಾವ ಊರಿಂದ ತಂದಿದ್ದೀರಾ?
ಅಣ್ಣ, ನಾವು ತಂದಿರೋದನ್ನ ಸುರ್ಗುಂಡ್ ಕೊಪ್ಪದ ಅಂತ ಸಾರಥಿ ಅಂತ ಅವ್ರು ತಂದೆ, ಅವ್ರ ಹತ್ರ ಇದ್ದಿದ್ದು ಫಸ್ಟು.
ಓಕೆ,
ಇವಾಗ ನಾವು ತಂದು ನಮ್ಮ ಹತ್ರ ಬಂದು ಎರಡು ತಿಂಗಳಾಯ್ತು. ನಾವು ಮಾಡಿರೋದು ಫಸ್ಟ್ನೇ ಹಬ್ಬ.
ಸೊ ಮೊದಲನೇ ಹಬ್ಬ.
ಹಾಂ, ಮೊದಲನೇ ಹಬ್ಬ.
ಮೊದಲನೇ ಹಬ್ಬದಲ್ಲಿ ಮಾರ್ನಿಂಗ್ ಬರೋಬೇಕಾದ್ರೆ ಏನ್ ಫೀಲ್ ಇತ್ತು ಅಣ್ಣ ನಿಮಗೆ?
ನಮ್ಮ ಹತ್ರ ಫೀಲ್ ಇದ್ದಿದ್ರು ಕಾಂಪಿಟೇಷನ್ ಅಂದರೆ ಕಾಂಪಿಟೇಷನ್ಗೆ ಇಲ್ಲಿ ಕಾಂಪಿಟೇಷನ್ ನಮ್ಮ ಊರಿಗೆ ಹಿಡಿತೀವಿ ಅಂತಲೇ ಟಾರ್ಗೆಟ್ ಮಾಡಿ ಬಂದವರೆ ಭಾಳ ಜನ.
ಓಕೆ,
ಇವತ್ತು ನಾವು ಟಾರ್ಗೆಟ್ ಅದನ್ನು ಬ್ರೇಕ್ ಮಾಡಬೇಕು ಅಂತಲೇ ಊರಿಗೆ ತಂದಿದ್ದು. ಬಟ್ ಆ ಟಾರ್ಗೆಟ್ ಬ್ರೇಕ್ ಮಾಡಿದ್ದೀವಿ. ನಮ್ಮ ಊರಿಗೆ ಎರಡು ರೌಂಡ್ ಪಾಸ್ ಆಗಿದೆ.
ಓಕೆ,
ಅವರಿಗೆ ಅವ್ರು ನಮ್ಮ ಊರಿಗೆ ಕಾಲ ಬಿದ್ದಿದ್ದಾರೆ. ಅದಕ್ಕಿಂತ ನಮಗೆ ಖುಷಿ ಬೇರೆ ಏನಿಲ್ಲ.
ಓಕೆ, ಸೊ ಹೋರಿ ಹಿಡಿತೀನಂತ ಹೇಳ್ದವರು ಇವತ್ತು ಕಾಣೆ ಆದಂಗೆ ಹೋಗ್ಬಿಟ್ಟಿದ್ದಾರೆ, ಇವಾಗ ಮುಂದಿನ ದಿನಗಳಲ್ಲಿ ಇವತ್ತು ಮೊದಲನೇ ಹಬ್ಬ, ಸೊ ನಿಮಗೆ ಒಂದು ಕಾನ್ಫಿಡೆಂಟ್ ಬಂದಿದೆ.
ಹೋಗಿದ್ದಾರೆ.
ಸೊ ಬೆಳಿಗ್ಗೆ ಬರಬೇಕಾದ್ರೆ ಒಂದೇನೋ ಒಂಥರ ಭಯ ಇತ್ತು, ಸೊ ಆ ಭಯ ಸಂಜೆ ಅಷ್ಟೊತ್ತಿಗೆ ಹೋಗಿದೆ ಇನ್ಮೇಲೆ ನಿಮಗೊಂದು ಕಾನ್ಫಿಡೆಂಟ್ ಬಂತು, ಯಾವುದೇ ಹಬ್ಬ ಹಾಕಿದ್ರು ಕೂಡ ನನ್ನ ಹೋರಿ ಹೋಗುತ್ತೆ ಅನ್ನೋದು ಕಾನ್ಫಿಡೆಂಟ್ ಇದೆ.
ಹೋಗಿದೆ. ಅದು ಮಾತ್ರ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಲ್ಲ, ಯಾವುದೇ ಆಕ್ಚುಲಿ ಬಂದ್ರು ಮೀಸೆ ತಿರ್ಕೊಂಡು ಸಡ್ಡು ಹೊಡ್ಕೊಂಡು ಸಾರಥಿ ಅಂತ ಹೇಳಕ್ ನನಗೆ ಹೆಮ್ಮೆ ಐತಣ. ನನ್ನ ಹೋರಿ ಮೇಲೆ ನನಗೆ ಹೆಮ್ಮೆ ಐತೆ. ಇನ್ನು ಕರ ನಾಲ್ಕಲ್ಲಿನ ಕರ ಅಷ್ಟೇ, ಇದಕ್ಕಿಂತ ದೊಡ್ಡದ ಸದ್ದು ಮಾಡ್ತೀನಿ. ನಮ್ಮದು ಹಾವೇರಿ ಉತ್ತರ ಕರ್ನಾಟಕ ಜಿಲ್ಲೆಯಲ್ಲಿ ನಾವು ಒಂದು ಹೆಸರು ಮಾಡ್ತೀವಿ ಅನ್ನೋ ನಂಬಿಕೆ ನಮಗಿದೆ. ಈ ಬಸವಣ್ಣನ ಇಟ್ಕೊಂಡು ನಾವು ಹೆಸರು ಮಾಡೇ ಮಾಡ್ತೀವಿ. ಓಪನ್ ಚಾಲೆಂಜ್ ಯಾರಿಗೂ ಕೂಡ ಈ ನಾವಂತೂ ಇವತ್ತಿಗೆ ಯಾರಿಗೂ ಬಕೆಟ್ ಹಿಡೋದಂತ್ರು ಎಲ್ಲ ಪೈಲ್ವಾನ್ರು ಒಳಗೆ ಹಾಕೊಂಡು ಹಬ್ಬ ಮಾಡ್ತಿದ್ದಾರೆ. ನಾವಂತೂ ಯಾರಿಗೂ ಕೂಡ ಬಕೆಟ್ ಹಿಡಿದಿಲ್ಲ. ನೀಯತ್ತಿಂದ ಹೋರಿ ಬಿಡ್ತೀವಿ. ನಮ್ಮ ಹೋರಿ ಮುಕ್ಳಾಗಿನ ತಾಕತ್ತು, ಅವ್ನು ಹೋರಿ ಹಿಡಿಯೋ ಪೈಲ್ವಾನ ತಾಕತ್ತು. ಹಿಡ್ಕನಂಗಿದ್ರೆ ನೀಯತ್ತ ಬಂದು ಹೋರಿ ಹಿಡ್ತಾನೆ.
ಓಡ್ ಬಂದ ತಕ ಕೆ ಎಸ್ ಆರ್ ಟಿ ಓಡ್ ಬಂದ ತಕ K S R T C bus ಅಲ್ಲೇ ತಮ್ಮ.
ಇಲ್ಲ.
ಓಡ್ ಬಂದ ತಕ K S R T C bus ಅಲ್ಲಿ ತಮ್ಮ, ಅದಕ್ಕಂತ ರನ್ನಿಂಗ್ ಮಿಷನ್ ಸಾರಥಿ.
ಹೋರಿ ಹೆಸರೇನು, ಯಾವ ಊರಿಂದ ಇದೆ?
ಮಹಾರಾಜ್ ಅಂತ ಹೆಸರಿಟ್ಟಾರೆ. ನೂರ ಒಂದ್ ನಂಬರು, ಗೊದ್ನಕೊಪ್ಪದಿಂದ ತಂದಣ್ಣ.
ಓಕೆ, ಸೊ ಈ ಆಕಾರದಲ್ಲಿ ಎಷ್ಟು ರೌಂಡ್ ಬಿಟ್ಟು ಬಿಟ್ರಿ ಅಣ್ಣ?
ಅಣ್ಣ ಮೂರ್ ರೌಂಡ್ ಪಾಸ್ ಆಗಿತ್ತು ಅಣ್ಣ.
ಮೂರ್ ರೌಂಡ್ ಕೂಡ ಪಾಸ್ ಆಗಿದೆ. ಓಕೆ, ಮೂರ್ ರೌಂಡ್ ಕೂಡ ಪಾಸ್ ಆಗಿದ್ರು ಕೂಡ ಯಾರು ಕೂಡ ಯಾರು ಆಕಾರದಲ್ಲಿ ಹಿಡಿಯುವಂತವರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಯಾರು ಹಾಕಿಲ್ಲ, ಯಾರು ಹಾಕಿಲ್ಲ. ಅಣ್ಣ ಎರಡು ಸೈಡ್ ಆಕ್ಷನ್ ಹೊಡೆಯುತ್ತೆ, ಫಾಸ್ಟ್ ಇದೆ ಹೋರಿ.
ಓಕೆ, ತುಂಬಾ ರಾಶಿ ಇದೆಯಾ?
ತುಂಬಾ ರಾಶಿ ಇದೆ.
ಈಗ ಮನೇಲಿ ಹೆಣ್ಮಕ್ಳಾಗಿರ್ಬೋದು ಅಥವಾ ಇದನ್ನ ನೋಡ್ಕೊಂಡಿರುವಂತ ಚಿಕ್ಕ ಮಕ್ಳಾಗಿರ್ಬೋದು, ಅವ್ರನ್ನೆಲ್ಲ ಹೆಂಗ್ ನೋಡ್ತಾ?
ಅಂದ್ರೆ ಅಣ್ಣ ಅದಕ್ಕೆ ಅದ್ ಮಾಲೀಕನೇ ಬರ್ಬೇಕು. ಮಾಲೀಕ ಬಂದ್ರೆ ಸುಮ್ನೆ ಇರುತ್ತೆ, ಇಲ್ಲ ಅಂದ್ರೆ ಯಾರು ಬರ ಬಿಡುಗಡಲ್ಲ.
ಎಷ್ಟು ಹಲ್ಲಿದೆ ಅಣ್ಣ ಅದಕ್ಕೆ?
ಇನ್ನು ಹಾಲಿಲ್ಲ.
ಹಾ, ಇನ್ನು ಹಲ್ಲು ಮಾಡಿಲ್ಲ.
ಇಲ್ಲ.
So, ಹಲ್ಲು ಮಾಡ್ದಂಗೆ ಇಷ್ಟೊಂದು ಹಬ್ಬ ಮಾಡಿದೆ. ಎಷ್ಟು ಹಬ್ಬ ಮಾಡಿದ್ದೆ ಅಣ್ಣ ಇದುವರೆಗೂ?
ಇದು ಒಂದು ಐದಾರು ಹಬ್ಬ ಮಾಡೈತಿ.
ಐದಾರು ಹಬ್ಬ ಮಾಡಿದೆ. ಎಲ್ಲಾದ್ರೂ ಪ್ರೈಸ್ ಗೀಸ್ ಏನಾದ್ರು?
ಇಲ್ಲ, ನಾವು ಪ್ರೈಸ್ ತರ ತರ ಮಾಡಿಲ್ಲ.
ಓಕೆ, ಮುಂದಿನ ಹಬ್ಬಗಳಲ್ಲಿ ಎಲ್ಲಿ ಹಾಕ್ಬೇಕಂತ ಮಾಡ್ಕೊಂಡಿದ್ದೀರಾ?
ನೋಡ್ಬೇಕು, ಇನ್ನು ಟೈಮ್ ಅವಕಾಶ ಇದೆ.
ಇನ್ನು ಹಾ, ಸೊ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಹೆಸರು ಮಾಡಬೇಕು ಅಂತ ಹೇಳಿ ಆಸೆ ಇಟ್ಕೊಂಡಿದ್ದೆ. ಹಿಂಗೆ ಬೇರೆ ಬೇರೆ ಹಬ್ಬಗಳಲ್ಲಿ ಒಂದು ದೊಡ್ಡ ಹೆಸರಾಗ್ಲಿ. ಸೊ ಹೆಸರಾಗಿ ನಿಮ್ಮ ಮನೆಗೆ, ಹೋರಿಗೆ, ನಿಮ್ಮ ಟೀಮಿಗೆ ಇನ್ನು ಹೆಚ್ಚೆಚ್ಚು ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ. ಕಿರಿ ಕ್ಯಾಮ್ರಾ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.